ಇವತ್ತು ಮಾರ್ಚ್ ಎಂಟು. ಇವತ್ತು ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಮಹಿಳಾ ದಿನಾಚರಣೆ ಒಂದು ಮಹಿಳೆಯರಿಗಾಗಿರುವ ದಿನಾಚರಣೆ. ಇಂದು ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆಯರು ಸಾಧನೆ ಮಾಡ್ತಾ ಇದ್ದಾರೆ. ರಾಜಕೀಯ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಇಲ್ಲ ಸಿನಿಮಾ ಇರ್ಬೋದು, ಎಲ್ಲಾ ಕಡೆ ಕ್ಷೇತ್ರದಲ್ಲಿ ಮಹಿಳೆಯರು ಒಂದಲ್ಲ ಒಂದು ಸಾಧನೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ ಜೊತೆ ಇದ್ದಾರೆ ಮಾತಾಡ್ಲಿಕ್ಕೆ womens and motor sports. Motor sports ಅಂದ್ರೆ ಜಾಸ್ತಿಯಾಗಿ ನಾವು ಸಡನ್ ಆಗಿ ನಮ್ಗೆ ನೆನಪು ಬರೋದಂತೆ ಮೇಲ್ ಡಾಮಿನೇಟ್ ಸ್ಪೋರ್ಟ್ಸ್ ಅಂತ. ಸೊ ಇವತ್ತು ನಮ್ ಜೊತೆ ಇದ್ದಾರೆ ಆ ಒಬ್ರು ಗೆಸ್ಟ್ ವಿಮೆನ್ಸ್ ಡೇಗೆ. ಅವರನ್ನ welcome ಮಾಡುವ ನಮ್ಮ ಕಾರ್ಯಕ್ರಮಕ್ಕೆ. Please welcome. Hi
Hello.
hi Poornima, welcome to our show.
Hi. Thank you, thank you so much.
So ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
Thank you, ನಿಮಗೂ ಕೂಡ.
so thank you. ನಮ್ ಜೊತೆ ಇವತ್ತು Pragathi Gowda ಇದ್ದಾರೆ. ಮೂಲತಃ ಹಾಸನದವರು, ಬ್ಯಾಂಗ್ಳೂರ್ ನೆಲೆಸಿದ್ದಾರೆ. ಇವರು ರ್ಯಾಲಿ ಡ್ರೈವರ್ ಆಗಿ ಆ, ಈ ಮೋಟಾರ್ ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಅಚೀವ್ಮೆಂಟ್ಸ್ ಗಳನ್ನು ಮಾಡಿದ್ದಾರೆ. ಇವರ ಜರ್ನಿ ಹೇಗಿತ್ತು, ಇವರ ಸ್ಫೂರ್ತಿ ಯಾರು, ಹೇಗೆ ಈ ಹಾಬಿ ಅವರಿಗೆ ಬಂತು ಅನ್ಕೊಳ್ಳೋದನ್ನ ಅವ್ರ ಜೊತೆನೆ ಕೇಳ್ಕೊಳ್ಳುವ. Pragathi Gowda ಅವರೇ, ನಿಮ್ ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು ಹೇಳ್ತೀರಾ? ಮೊದಲು ನೀವು ಮೋಟಾರ್ ಸೈ ಮೋಟಾರ್ ಬೈಕ್ ಇಂದ ಸ್ಟಾರ್ಟ್ ಮಾಡಿದ ಜರ್ನಿ ಕಾರ್ ರೇಸ್ ವರೆಗೆ ಬಂತು.
ನಿಜ.
ನಿಮ್ಮ ಜರ್ನಿ ಹೇಗಿತ್ತು ಹೇಳ್ಬೋದಾ?
ಆ, ತುಂಬಾ ಅಡ್ವೆಂಚರಸ್ ಆಗಿತ್ತು ಅಂತ ಹೇಳ್ಬೋದು. ಆ, ಚಿಕ್ಕ ವಯಸ್ಸಿಂದಾನು ಕಾರ್ಸ್, ಬೈಕ್ಸ್ ಅಂದ್ರೆ ತುಂಬಾ ಫ್ಯಾಸಿನೇಟ್ ಇತ್ತು. ಇದನ್ನೇ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೆ. ಅದ್ರೊಟ್ಟಿಗೆ ನಮ್ಮ ಅಪ್ಪ ಅಮ್ಮ ಮತ್ತೆ ನಮ್ಮ ಅಣ್ಣನ ಸಪೋರ್ಟು ತುಂಬಾ ಸಪೋರ್ಟಿವ್ ಆಗಿತ್ತು. ಅದ್ರಿಂದಾನೇ I think ನಾನು ಇಷ್ಟು ದೂರ ಬರಕ್ ಆಗಿದ್ದು. I think ಅಪ್ಪ ಅಮ್ಮ ಸಪೋರ್ಟ್ ಇಲ್ಲ ಅಂದಿದ್ರೆ ನಾನು ಮನೆಗಿಂದ ಹೊರಗಡೆ ಕೂಡ ಹೋಗಕ್ ಆಗ್ತಿರ್ಲಿಲ್ಲ. ಅವ್ರು ನಮ್ಮ ಅಣ್ಣನ ಹೆಂಗೆ ಟ್ರೀಟ್ ಮಾಡಿದ್ರು, ನನ್ನ ಈಕ್ವಲ್ ಆಗಿ ಟ್ರೀಟ್ ಮಾಡಿದ್ರು. ಆ ಡಿಫ್ರೆನ್ಸ್ ಇಂದಾನೇ ನನ್ಗೊಂದು ಸ್ಟ್ರೆಂತ್ ಬಂತು. ಪ್ಲಸ್ ನಮ್ಮ ಅಣ್ಣ ಓಡಿಸ್ತಿದ್ದಿದ್ ರೀತಿ ಅದೆಲ್ಲ ನಾನು ಸುಮ್ಮನೆ ಅಬ್ಸರ್ವ್ ಮಾಡ್ತಾ ಇದ್ದೆ. ಇಲ್ಲಿವರೆಗೂ ನಾನು ಯಾವ ಡ್ರೈವಿಂಗ್ ಸ್ಕೂಲ್ಗೆ ಹೋಗೂ ಕಲ್ತಿಲ್ಲ ಏನನ್ನು.
Okay. Hmm.
It was all natural. So I believe God's gift ಅಂತ ಒಂದು ಹೇಳ್ಬೋದು ಅದು. I am blessed ಅಷ್ಟೇ.
ಏನ್ ಇಷ್ಟ ಆಯ್ತು ಅಂದ್ರೆ ನಿಮ್ಗೆ ಆ ಒಂದು ಕಾರನ್ನ ಇಲ್ಲ ಮೋಟಾರ್ ಬೈಕ್ ಗಳನ್ನ ಸೆಳಿಲಿಕ್ಕೆ ಏನಾದ್ರು?
I think speed.
Okay, oh you like speed.
Speed.
Okay, ಹಾ ಹಾ ಹಾ.
Yes, I love speed. ಅದು ನನಗೆ ತುಂಬಾ ಅಟ್ರಾಕ್ಟ್ ಮಾಡ್ತು.
ಓಕೆ
ಪ್ಲಸ್ ಇನ್ನೊಂದು ಏನಂದ್ರೆ, ಏನೋ ಡಿಫ್ರೆಂಟ್ ಆಗಿ ಮಾಡ್ಬೇಕನ್ನೋದು ನಾನು ಚಿಕ್ಕ ವಯಸ್ಸಿಂದಾನು ಇತ್ತು. ಚಿಕ್ಕ ವಯಸ್ಸಲ್ಲಿ ಆ ಬಾರ್ಬಿ ಡಾಲ್ ಅದೆಲ್ಲ ಇಟ್ಕೊಂಡು ಆಟ ಆಡ್ದವಳಲ್ಲ, ಯಾವಾಗ್ಲೂ ಕಾರ್ಸ್, ಬೈಕ್ಸ್ ಅಂತ ಹುಚ್ಚಿತ್ತು. ಯಾ.
ಓಕೆ. ಸೊ ಅಣ್ಣ ಸ್ಫೂರ್ತಿ ಅಂತ ಹೇಳಿದ್ರಿ. ಆ, ಅಣ್ಣ ನೀವು ಕಳ್ಕೊಂಡ್ರಿ ಮಿಡ್ಲಲ್ಲಿ. ಸೊ ಹಾಗೆ ಅಣ್ಣನಿಗೋಸ್ಕರ ನೀವು ಇದನ್ನ ಸ್ಪೋರ್ಟ್ಸ್ ಅನ್ನ ಆ, ಮಾಡಿದ್ರಿ ಅಂತ ಹೇಳ್- ಹೇಳ್ತಾರೆ.
ಎಸ್ ಎಸ್
ಸೊ ನಿಮ್ಗೆ ಅಣ್ಣನ್ ಕಳ್ಕೊಳ್ಳುವಾಗ ನಾನು ಅಮ್, ಇದನ್ನ ಬೇಡ, ನನಗೆ ಬೇಡ, ಬೇರೆ ಕಡೆ ಆ, ಏನಾದ್ರು ಬೇರೆ ಏನಾದ್ರು ಮಾಡುವ ಅಂತ ಅನಿಸ್ತಾ ನಿಮ್ಗೆ? ಇಲ್ಲ ಆ, ಇಲ್ಲ ಇದನ್ನೇ ಕಂಟಿನ್ಯೂ ಮಾಡ್ಬೇಕು ಅನ್ಸ್ತಾ ನಿಮ್ಗೆ?
I think for two months ನನಗೆ ಫುಲ್ ಕನ್ಫ್ಯೂಸ್ ಆಗೋಗಿತ್ತು. I said, ಏನು ನಡೀತಿದೆ ನನ್ನ ಲೈಫಲ್ಲಿ ಅನ್ನೋ ಒಂದು ಪಾಸಿಗೆ ಬಂದ್ಬಿಟ್ಟಿತ್ತು. I had to rewind back and rethink about it. ಅವಾಗ ನಮ್ಮ ಅಪ್ಪ ಅಮ್ಮ, ನನ್ನ ಫ್ಯಾಮಿಲಿ, ಇಡೀ ಕುಟುಂಬದವ್ರು ಹೇಳಿದ್ರು, ಏನು ಬೇಡ, ಒಬ್ಬನ್ ಕಳ್ಕೊಂಡಿದ್ದೀವಿ, ನೀನ್ ಒಬ್ಳೇ ನಮ್ಗಿರೋದು, so you're a gem ನಾವು, ಮನೇಲೇ ಇದ್ಬಿಡು, ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೋ, ಆಫೀಸ್ಗೆ ಹೋಗು ಅಂತ ಹೇಳಿ ಆ, ಹೇಳಿದ್ರು.
ಹ್ಮ್.
ನಾನು ಅದ್ಯಾಕೋ ಗೊತ್ತಿಲ್ಲ, ಅದು ನನ್ನಲ್ಲಿ ಕಾಡ್ತಾನೆ ಇತ್ತು. ನಮ್ಮ ಅಣ್ಣ ಅಂದಿದ್ದ ನನಗೆ, ನಿನ್ನಲ್ಲಿರೋ ಆ control capabilities on the car and bike ಅದು ತುಂಬಾ ಚೆನ್ನಾಗಿದೆ, don't ever give up, you will definitely achieve something ಅಂತ ಅವಾಗೇ ಹೇಳಿದ್ರು ನಮ್ಮಣ್ಣ ನನ್ನ ಫಸ್ಟ್ ಇವೆಂಟಲ್ಲಿ.
okay. ಓಕೆ.
ಸೊ ಅದರಿಂದ ನಾನು ಕಂಟಿನ್ಯೂ ಮಾಡಲೇಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ದೆ. It took like two three months time, but even though ನನ್ನ ಫ್ಯಾಮಿಲಿ ಎಲ್ಲರೂ ರಿಸ್ಟ್ರಿಕ್ಟ್ ಮಾಡಿದ್ರು, ಅವ್ರಿಗೆ ಟ್ರಿಪ್ಗೆ ಹೋಗ್ತಿದ್ದೀನಿ, ಹಂಗೆ ಹೋಗ್ತಿದ್ದೀನಿ ಅಂತ ಸುಳ್ಳು ಹೇಳ್ಕೊಂಡು ರೇಸ್ಗೆ ಹೋಗ್ತಿದ್ದೆ.
ಹ್ಮ್.
ಆ ಕಮಿಟ್ಮೆಂಟ್ ಅಂತೂ ಯಾವಾಗ್ಲೂ ಇತ್ತು ನನ್ನಲ್ಲಿ.
ಓಕೆ. ಸೊ ಮನೆಯವರಿಗೆ ಸ್ಟಾರ್ಟಿಂಗ್ ಗೊತ್ತಿರ್ಲಿಲ್ಲ ನೀವು ರೇಸಿಗೆ ಹೋಗಿರೋದು, ಆಮೇಲೆ ಗೊತ್ತಾಯ್ತು.
ಇಲ್ಲ.
ಹೇಗಿತ್ತು ರಿಯಾಕ್ಷನ್ ಅವ್ರದ್ದು?
ಆಮೇಲೆ <laughs> ಆಕ್ಚುಲಿ ಅವ್ರಿಗೆ ಹೇಳಿರ್ಲಿಲ್ಲ. ಎಲ್ಲ ಟ್ರೋಫೀಸ್ ಗೆದ್ದಿದ್ನೆಲ್ಲ ನನ್ನ ಫ್ರೆಂಡ್ ಮನೇಲಿ ಇಡ್ತಿದ್ದೆ.
ಆ.
ಅದಾದ್ಮೇಲೆ ಯಾವ್ದೋ ಒಂದು ನ್ಯೂಸ್ ಪೇಪರ್ ಅಲ್ಲಿ ಬಂತು ಆರ್ಟಿಕಲ್. ಅವಾಗ ನನ್ನ ಡ್ಯಾಡಿ ಫ್ರೆಂಡ್ ನೋಡ್ಬಿಟ್ಟು ಅವ್ರಿಗೆ ಫೋನ್ ಮಾಡಿದ್ರು, ವಾವ್, ನಿನ್ ಮಗಳು ಇಷ್ಟು ಅಚೀವ್ ಮಾಡ್ತಿದ್ದಾಳೆ, ತುಂಬಾ ಹೆಮ್ಮೆ ಆಗುತ್ತೆ ಅಂತ.
ಹ್ಮ್.
ಅವಾಗ ನಮ್ ಡ್ಯಾಡಿ, ಏನ್ ಮಾಡ್ತಿದ್ಯಾ ನೀನು, ಹೊರ್ಗಡೆ ಹೋಗ್ತಿದ್ಯಾ ಅಂತ ಅಂತಿದ್ಯಾ, ಇಲ್ಲೆಲ್ಲ ನ್ಯೂಸ್ ಪೇಪರ್ ಅಲ್ಲಿ ಬರ್ತಿದ್ಯಾ ಏನು ಅಂತ ಹೇಳಿದ್ರು. ಅವಾಗ ನನ್ ಗಾಡಿ ತಗೊಬಂದು ತೋರ್ಸಿ, ಹಿಂಗ್ ಹಿಂಗೆ ಸೇಫ್ಟಿ ಇದೆ, ನೀವೇನ್ ಟೆನ್ಷನ್ ಮಾಡ್ಕೋಬೇಡಿ ಅಂತ ಎಲ್ಲ ಅವ್ರಿಗೆ ಕಾನ್ಫಿಡೆನ್ಸ್ ಕೊಟ್ಟು, ಅವ್ರನ್ನ ಈವೆಂಟ್ ಕರ್ಕೊಂಡೋಗಿ ಅವ್ರಿಗೆ ಅದೆಲ್ಲ ಪರಿಚಯ ಮಾಡಿಸಿ, ಇವಾಗ ಫುಲ್ ಸಪೋರ್ಟ್ ಮಾಡ್ತಾರೆ.
ಓಕೆ. ಹ್ಮ್.
They said, okay, ನಿನ್ಗೆ ಇದಿಷ್ಟ ಅಂದ್ರೆ ಮಾಡು, ಸಪೋರ್ಟ್ ಮಾಡ್ತೀವಿ ಅಂತ ಆ ಕಾನ್ಫಿಡೆನ್ಸ್ ತುಂಬ್ತಾರೆ.
ಹಾ, ನಿಮ್ದು ಫಸ್ಟ್ ಜರ್ನಿ ಏನಿದ್ದು ಮೋಟರ್ ಬೈಕ್ ಇಂದ. ಸೊ ಮೋಟರ್ ಬೈಕ್ ಜರ್ನಿ ಹೇಗಿತ್ತು? ಎಲ್ಲಿಂದ ಫಸ್ಟ್ ಟೈಮ್ ನೀವು ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡಿದ್ರಿ? ಹೇಗೆ, ಆ, ಏನಾದ್ರು ಯಾವ ರೀತಿ ರಿಸ್ಕ್ ಇತ್ತು ಅಲ್ಲಿ ನಿಮ್ಗೆ ಮೋಟರ್ ಮೋಟರ್ ಬೈಕ್ ಇದು ಮಾಡುವಾಗ? ಅಲ್ಲಿಂದ ನೀವು ಕಾರ್ ರೇಸ್ಗೆ ಹೇಗೆ ಶಿಫ್ಟ್ ಆದ್ರಿ?
ಕರೆಕ್ಟ್. ಸೊ ನಾನು ಬೈಕ್ ರೈಡ್ ಮಾಡ್ತಿದ್ದಾಗ ನಾನು ಫಸ್ಟ್ ರೈಡ್ ಬಂದು ಧನುಷ್ಕೋಡಿ.
ಧನುಷ್ಕೋಡಿ, okay.
S, C V S ಬುಲೆಟಿಯರ್ಸ್ ಅಂತ ಒಂದು ಟೀಮ್ ಇತ್ತು, the Sadashiv Nagar royal Enfield branch ಇಂದ.
hmm hmm.
We were about thirty five riders. So ಎಲ್ಲರೂ ಅಲ್ಲಿ ಹುಡುಗರಿದ್ರು, ಇಬ್ಬರೇ ಇಬ್ರು ಹುಡುಗಿರಿದ್ರು. ಒಬ್ರು ಹೇಮಾ ಅಂತ ಹೇಳಿ, ಅವ್ರು ತುಂಬಾ ಎಕ್ಸ್ಪೀರಿಯನ್ಸ್ಡ್.
ಹ್ಮ್.
ನಾನೇ ಫಸ್ಟ್ ಟೈಮ್ ಒಂದು ಚಿಕ್ಕ ಹುಡುಗಿ ಓಡಿಸ್ತಿರೋದು. ನಾನು ಆ ಬೈಕ್ಗೂ ನನಗೂ ಸಂಬಂಧನೇ ಇರ್ತಿರ್ಲಿಲ್ಲ. ಅಂದ್ರೆ ನಾನು ತುಂಬಾ ಸಣ್ಣ ಇದ್ದೆ, ಕುಳ್ಳಕ್ಕಿದ್ದೆ.
ಓಕೆ.
ಸೊ ಹಿಮಾಲಯನ್ ಓಡಿಸ್ತಿದ್ದೆ ಅವಾಗ.
ಹಾ.
ಸೊ ನಮ್ಮ ಅಣ್ಣ ನನ್ಗೆ ಬೈಕ್ ಕೊಟ್ ಕೊಡ್ಸಿದ್ರು ಫ್ರೆಂಡ್ ಕಡೆಯಿಂದ. It was my first ride. ತುಂಬಾ ಅಡ್ವೆಂಚರಸ್ ಆಗಿತ್ತು. ಬೆಳಿಗ್ಗೆ ರೈಡ್ ಸ್ಟಾರ್ಟ್ ಮಾಡಿದ್ರೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಅವಾಗೆ ಸ್ಟಾಪ್. ಅದ್ರ ಮಧ್ಯ ಫುಲ್ ರೈಡ್ ಮಾಡ್ತಾನೆ ಇರಬೇಕು. Almost thousand two hundred kilometers we covered in one day. It was very challenging for me because ನನ್ನ ಫಸ್ಟ್ ರೈಡ್, ಅಷ್ಟು ದೊಡ್ಡ ರೈಡ್ಗೆ ನಾನು ಪ್ರಿಪೇರ್ ಆಗಿರ್ಲಿಲ್ಲ. ಬಟ್ ನನ್ನಲ್ಲಿ ಇದ್ದಿದ್ದ ಆ ಕಮಿಟ್ಮೆಂಟ್ ಮತ್ತೆ ಆ ಏನಂತಾರೆ, <laughs> Achievement ಗೋಲ್ ಮತ್ತೆ ಆ ಆ ಹಠ ಇತ್ತಲ್ಲ, ನಾನು ಎಂಜಾಯ್ ಮಾಡ್ಬೇಕು, ನಾನು ಓಡಿಸ್ಬೇಕು, ಇದೇ ನನ್ನ ಇಷ್ಟ, ಸೊ ನಾನು ಮಾಡ್ಲೇಬೇಕು ಅನ್ನೋ ಹಠ ಅದನ್ನ ನನ್ ಕರ್ಕೊಂಡು ಹೋಯ್ತು.
Achievement goal. <laughs> Okay.
ಮಳೆ ಬಂತು, ಎಲ್ಲ ಬಂತು, ಬಟ್ ಆದ್ರೂ ಎಲ್ಲ I was well prepared ನಮ್ಮ ಅಣ್ಣನಿಂದ. So I was riding, riding, riding. ಏನೇ ಆದ್ರೂ ನನಗೆ ಟಯರ್ಡ್ ಆಗ್ಲಿಲ್ಲ.
ಹ್ಮ್
So that was an adventurous trip for me in my life.
ಆಮೇಲೆ ಕಾರಿಗೆ ನಿಮ್ದು ಆಸಕ್ತಿ?
ಕಾರಿಗೆ, ಎಸ್, ಕಾರಿಗೆ ಮೂವ್ ಆಗಿದ್ದು ನಾನು ಕಾಲೇಜಲ್ಲಿ ಇದ್ದಾಗ ಫ್ರೆಂಡ್ಸ್ ಜೊತೆ ಎಲ್ಲ ಕಾರ್ ಓಡಿಸ್ತಾ ಇದ್ದೆ. ನನ್ನ ಹತ್ರ ಅವಾಗ ಕಾರ್ ಇರ್ಲಿಲ್ಲ, ಸೊ ಫ್ರೆಂಡ್ಸ್ ಕಾರ್ ಓಡಿಸ್ತಿದ್ದೆ.
ಹ್ಮ್ ಹ್ಮ್ ಓಕೆ.
ಸೊ ಅವರು ನಾನು ಓಡ್ಸಿದ ಸ್ಟೈಲ್ ನೋಡಿ, ನಾವು ಈ ತರ ಓಡ್ಸಕ್ಕಾಗಲ್ಲ, ಹೆಂಗ್ ನೀನ್ ಈ ತರ ಓಡಿಸ್ತೀಯಾ ಅಂತ ಹೇಳಿದ್ರು.
ಹ್ಮ್
But to be very frank, even today ನನ್ಗೆ ಗೊತ್ತಿಲ್ಲ ನಾನು ಹೆಂಗ್ ಆ ತರ ಓಡಿಸ್ತೀನಿ ಅಂತ. It was very natural, like ಸುಮ್ನೆ ಹೆಂಗೆ ಮಕ್ಳು ಕ್ರಾಲ್ ಮಾಡ್ತಾರೆ ಸ್ವಲ್ಪ ತಿಂಗಳಾದ್ಮೇಲೆ, ಹಂಗೆ ನಾನು ಆಟೋಮೆಟಿಕ್ ಆಗಿ ಪಿಕಪ್ ಮಾಡ್ಕೊಂಡೆ ಆ ಎಲ್ಲಾ ಸ್ಟೈಲ್ಸ್ನ.
ಹ್ಮ್
ಸೊ ಅದಾದ್ಮೇಲೆ ಏನಾದ್ರೂ ಅಚೀವ್ ಮಾಡ್ಬೇಕಿದ್ರಲ್ಲಿ, ನಾನು ಇದೇ ತರ ಇದ್ರೆ ಆಗಲ್ಲ ಅಂತ ಅನ್ಕೊಂಡೆ. That's when I decided professionally I'll move ಅಂತ.
ಇನ್ನೊಂದು ಕ್ವೆಶನ್ ಅಂತ ಹೇಳಿದ್ರೆ, ಮೋಟಾರ್ ಸ್ಪೋರ್ಟ್ಸ್ ಜಾಸ್ತಿಯಾಗಿ ಮೇಲ್ ಡಾಮಿನೇಟ್ ಸ್ಪೋರ್ಟ್ಸ್ ಇದೆಲ್ಲ. ಗರ್ಲ್ ಹುಡುಗಿಯರು ಹೋಗ್ತಾರಂತ ಹೇಳಿದ್ರೆ ಮೋಟಾರ್ ಸ್ಪೋರ್ಟ್ಸ್ಗೆ ಯಾರಾದ್ರೂ ಆಡ್ಕೊಳ್ಳೋದಿರ್ಬೋದು ಜಾಸ್ತಿಯಾಗಿ, ಆ ಥರ ಏನಾದರೂ ಬಂದಿತ್ತಾ ನಿಮಗೆ?
ಖಂಡಿತ ಖಂಡಿತ.
Okay.
ನಾನ್ ಸ್ಪೋರ್ಟ್ಸ್ ಸ್ಟಾರ್ಟ್ ಮಾಡಿದಾಗ ಯಾರ್ ಏನ್ ಮಾಡ್ತಾರೆ, ಇವರೆಲ್ಲ ಎಷ್ಟು ಓಡಿಸ್ಬಿಡ್ತಾರೆ ಅಂತಾನೆ ಹೇಳ್ತಿದ್ರು.
Hmm hmm yes.
ಆ ಆ ಡಾಮಿನೆನ್ಸ್ ಯಾವಾಗ್ಲೂ ಇದ್ದೇ ಇತ್ತು. ಬಟ್ I think ಇತ್ತೀಚೆಗೆ ತುಂಬಾ ಕಡಿಮೆ ಆಗಿದೆ, because many women out there, they've proved. Motor sport ಅಲ್ಲಿ ತುಂಬಾ ಕಡಿಮೆ ಜನ ಇದ್ದಾರೆ ಹುಡುಗಿರು, ಬಟ್ ಆ ಕಡಿಮೆ ಜನದಲ್ಲೇ ತುಂಬಾ ಚೆನ್ನಾಗಿ ಗ್ರೋತ್ ಮಾಡಿದ್ದಾರೆ.
Okay, yeah. Hmm okay.
So initially ಬಂದಾಗ ನನಗೂ ಆ ಕಷ್ಟ ಇತ್ತು, ಬಟ್ ನಾನು ಅದೆಲ್ಲ ತಲೆನೇ ಕೆಡ್ಸ್ಕೊತಾ ಇರ್ಲಿಲ್ಲ. I that wasn't even in my mind. I was always like, ಯಾರು ಏನೇ ಅಂದ್ರು ನನಗೆ ಬೇಡ ಅದು, ನಾನು ಎಂಜಾಯ್ ಮಾಡಬೇಕು, ನನ್ ಖುಷಿ ಇದು, ನಾನು ಮಾಡ್ತೀನಿ ಅಂತಾನೆ ಹೋಗಿದ್ದು.
Hmm
ಒಂದ್ ಎರಡ್ ಮೂರ್ ವಿನ್ ಆದಾಗ ಅವಾಗ ಎಲ್ಲಾರ್ಗು ಶಾಕ್ ಆಗಿ, ಯಾರಿದು ಯಾರಿದು Pragathi Gowda ಅಂತ ಹೇಳಿದ್ರು.
hmm
ಇನ್ನೊಂದೇನಂದ್ರೆ, ನಮ್ ಸೌತ್ ಇಂಡಿಯಾಲಿ ಯಾವ ಹುಡುಗಿರು ಈ ತರ ಅಚೀವ್ ಮಾಡಿಲ್ಲ, ತುಂಬಾ ಕಡಿಮೆ.
okay.
ಸೊ ಸೌತ್ ಇಂಡಿಯನ್ ಆಗಿ ಈ ತರ ಅಚೀವ್ ಮಾಡೋದು, really she's got some talent ಅಂತ ಅವಾಗ ಮಾತಾಡೋದ್ ಸ್ಟಾರ್ಟ್ ಮಾಡಿದ್ರು. So I would say the sport has grown and even women ಸಪೋರ್ಟ್ಗೂ ತುಂಬಾ ಚೆನ್ನಾಗಿ ಚೇಂಜ್ ಆಗಿದೆ ಫೆಡರೇಷನ್ ಇಂದ, ಎಲ್ಲ ಕಡೆಯಿಂದ.
Hmm
ಅದೊಂದು ಒಳ್ಳೆ ವಿಚಾರ.
okay. ಏನಾದರೂ ಚಾಲೆಂಜಸ್, ಯಾವ ರೀತಿ ಚಾಲೆ ಇದು ಹುಡುಗಿಯರಿಗೆ ಈಸಿ ಆಗಿದೆಯಾ ಮೋಟಾರ್ ಸ್ಪೋರ್ಟ್ಸ್? ಇಲ್ಲ ತುಂಬಾ ಚಾಲೆಂಜಸ್ ನಾವು ಎದುರಿಸ್ಕೋಬೇಕಾ? ಎದ್ ಅಂದ್ರೆ ಆ, ಜಾಸ್ತಿ ಚಾಲೆಂಜಸ್ ಇರುತ್ತಾ? ಅಂದ್ರೆ compare to womens and mens ಹೇಗೆ, is it dangerous sports?
For sure, motorsport is dangerous, but again, it depends on everything.
Yes. ಹಾಂ.
It is not just ನಾವು ಒಬ್ಬರೇ ಅಲ್ಲ ಇದರಲ್ಲಿ ಓಡಿಸ್ಬೇಕಾಗಿರೋದು. ಡ್ರೈವರ್ ಇರ್ತಾರೆ, ಡ್ರೈವರ್ ಜೊತೆ ಕೋ ಡ್ರೈವರ್ ಇರ್ತಾರೆ.
ಓಕೆ. ಹ್ಮ್ ಹ್ಮ್
ಸೊ ಅವ್ರ ಸಪೋರ್ಟ್ ಬೇಕು. As a team car ready ಆಗ್ಬೇಕು. ಕಾರ್ನ ರೆಡಿ ಮಾಡೋರು ಅವರು ರೆಡಿ ಆಗಿರ್ಬೇಕು, ಪ್ರಿಪೇರ್ ಆಗಿರ್ಬೇಕು, ಈ ತರ ಹಿಂಗೆ ಹಿಂಗೆ ಅಂತ. ಪ್ಲಸ್ ನಮ್ ರ್ಯಾಲಿ ಡೇ ಬಂದಾಗ ತುಂಬಾ ಕಾಂಪಿಟೇಷನ್ ಇರುತ್ತೆ, ಎಲ್ಲರೂ ಅವ್ರವ್ರ ಕೆಲ್ಸದಲ್ಲಿ ಬ್ಯುಸಿ ಇರ್ತಾರೆ. ಅದೆಲ್ಲ ಬಿಟ್ಟು ನಾವೆಲ್ಲರೂ ಒಟ್ಟಿಗೆ ಬಂದು we have to be like, okay, let's do this ಅಂತ. ಆ ಚಾಲೆಂಜಿಂಗ್ ಇದೆಯಲ್ಲ, ಆ challenging task, this is very tricky. And after that, as a woman, I faced a lot of challenges irrespective of things, but no, touch wood, ಇಲ್ಲಿವರೆಗೂ ಯಾವ ಇಂಜುರೀಸು ಆಗಿಲ್ಲ.
Any injuries or something?
I've crashed, I've had a lot of rolls and all that, but it's only with regards to my development. So ನನ್ನ ಗ್ರೋತ್ ಬಂದಾಗ ಹಿಂಗಾಗಿತ್ತು, but no injuries.
Okay
That's the kind of safety measures F I A and F M S C I takes.
okay
So ಇವರು ಇಷ್ಟು ಸೇಫ್ ಮಾಡಿದ್ದಾರೆ. ಹೆಣ್ಮಕ್ಳು ಅಂತ ಏನಿಲ್ಲ, it's just that ನಾವ್ ಎದುರ್ಕೋತೀವಿ ಅಷ್ಟೇ. But if you are strong enough, if you are bold enough, and if you have the passion, I think nothing is impossible.
okay ಇನ್ನೊಂದು ಅಂತ ಹೇಳಿದ್ರೆ, ನ್ಯಾಷನಲ್, ಇಂಟರ್ನ್ಯಾಷನಲ್ ಎರಡು ಕಡೆ ನೀವು ಪಾರ್ಟಿಸಿಪೇಟ್ ಮಾಡಿದ್ರಿ. ಹೇಗೆ ಎಕ್ಸ್ಪೀರಿಯನ್ಸ್ ಇತ್ತು? ನ್ಯಾಷನಲ್ ಹೇಗಿತ್ತು, ಇಂಟರ್ನ್ಯಾಷನಲ್ ಅಂದ್ರೆ ನ್ಯಾಷನಲ್ ಇಂದ ಇಂಟರ್ನ್ಯಾಷನಲ್ ಹೋಗುವಾಗ ಏನೆಲ್ಲ ಚೇಂಜಸ್ ಇರುತ್ತೆ, ಏನೆಲ್ಲ ನೀವು ಫೇಸ್ ಮಾಡಬೇಕಾಗುತ್ತೆ, ಯಾವ ರೀತಿ ತಯಾರಿ ಮಾಡಬೇಕಾಗುತ್ತೆ, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ನಾನಿಲ್ಲಿ ಇಂಡಿಯನ್ ಇಂಡಿಯನ್ ಮೋಟರ್ ಸ್ಪೋರ್ಟ್ಸ್ ಸೇರ್ಕೊಂಡಾಗ ನನಗೆ ಇದೇ ದೊಡ್ಡ ಸಮುದ್ರದ ತರ ಕಾಣಿಸ್ತಿತ್ತು, because I was a newcomer.
ಹ್ಮ್ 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 Okay.
ಎಲ್ಲರೂ ತುಂಬಾ ಎಕ್ಸ್ಪೀರಿಯನ್ಸ್ಡ್ ಇತ್ತು, ಮತ್ತೆ ಇಲ್ಲಿದ್ದಿದ್ದ ಆ ಫಾರ್ಮ್ಯಾಟ್ ಆಗಿರ್ಬೋದು, ಆ ಡಿಸಿಪ್ಲಿನ್ ಆಗಿರ್ಬೋದು, ತುಂಬಾ ಡಿಫ್ರೆಂಟ್ ಆಗಿತ್ತು. ಅದನ್ನ ಕಲಿಯೋಕೆ ಒನ್ ಟೂ ತ್ರೀ ಇಯರ್ಸ್ ಆಯ್ತು. ಅದಾದ್ಮೇಲೆ ಇಂಟರ್ನ್ಯಾಷನಲ್ಗೆ ಹೋದೆ. ಅದು I think infinite ಅಂತ ಹೇಳ್ಬೋದು. It's like
ಅದು ಸೌತ್ ಝೋನ್ ಅಲ್ಲಿ ನೀವು ಫಸ್ಟ್ women ಅಲ್ವಾ?
correct, yes.
Okay. Hmm
So international ಹೋದಾಗ ಅದು it's a different ball game altogether.
Hmm
So ಅಲ್ಲಿ ತುಂಬಾ ಈ ಸ್ಪೋರ್ಟ್ ನಾವೇನ್ ಮಾಡ್ತಿದೀವಿ ಇಲ್ಲಿ.
ಅದು ಒಂದು ನ್ಯಾಷನಲ್ ಅಲ್ಲಿ ಫಸ್ಟ್ ವುಮೆನಾ ಇಲ್ಲ ಬೇರೆ ಇದ್ರಾ?
ಬೇರೆ ಇದ್ರು, ಬೇರೆ women ಎಲ್ಲ ಇದ್ರು.
ಓಕೆ. ಹ್ಮ್ ಸೌತ್ ಝೋನ್ ಅಲ್ಲಿ ಮಾತ್ರ ಒಬ್ರೇ ನೀವು?
ಸೌತ್ ಝೋನಲ್ಲಿ ನಾನು ಒಬ್ಳೇ ಇದ್ದೆ.
Okay.
ಬಟ್ ಏಷ್ಯಾ, ಇಡೀ ಏಷ್ಯಾಗೆ as a women I was the one who got selected.
Okay, yeah, that's what I'm asking.
So yeah, I was the only girl who got selected. But ಅಲ್ಲಿ ಹೋದಾಗ ತುಂಬಾ ಚಾಲೆಂಜಿಂಗ್ ಆಗಿತ್ತು, because ಅಲ್ಲಿ ಹುಡುಗ ಹುಡುಗಿ ಅಂತ ಡಿಫ್ರೆನ್ಸಿಯೇಷನ್ ಇಲ್ಲ, everybody is equal.
Okay. Hmm hmm same. Hmm
And there girls started rallying and they started go kart when they are like kids, six years, seven years ಇದ್ದಾಗಲೇ ಅವ್ರು ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಸೊ ಅಲ್ಲಿ ಆ ನಾಲೆಜ್ ಗ್ಯಾಪ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ರೆ ಆ challenging, it was very challenging for sure. But ಅದನ್ನೆಲ್ಲ ಕೋಪ್ ಅಪ್ ಮಾಡ್ಕೊಂಡು ನನಗೆ ಅರ್ಥ ಆಗೋದಕ್ಕೆ ಒಂದೆರಡು ರ್ಯಾಲಿ ತಗೊಂತು. ಬಟ್ ಅದಾದ್ಮೇಲೆ I think I I performed well and I am happy about it.
ಹ್ಮ್ Okay, ನಿಮ್ಮ ಚಾಂಪಿಯನ್ಶಿಪ್ ಬಗ್ಗೆ ಹೇಳ್ತೀರಾ? ಅಂದ್ರೆ ಯಾವುದೆಲ್ಲ ಅವಾರ್ಡ್ಸ್ ಬಂದಿದೆ ನಿಮಗೆ, ಎಷ್ಟು ಅವಾರ್ಡ್ಸ್ ತಗೊಂಡಿದ್ದೀರಾ Pragathi Gowda ಅವರೇ?
ತುಂಬಾ ಕಡಿಮೆ actually. I won the debut win ಆಯ್ತು. The first year I got into motor sports, Indian national Gymkhana champion ಅಂತ.
ಹ್ಮ್
ಅದಾದ್ಮೇಲೆ F I A Rally Star program ಬಂತು. It's the first time in in the in the country, first time ಆ F I A Rally Star program ಬಂದಿದ್ದು. ಅದರಲ್ಲಿ ನಾನು ಆಸ್ ಅ women ಸೆಲೆಕ್ಟ್ ಆದೆ. ಸೆಲೆಕ್ಟ್ ಆಗಿ ವುಮೆನ್ಸ್ ಫಿನಾಲೆಗೆ ಹೋದೆ. ಇಟಲಿಯಲ್ಲಿ ನಡೀತು. ಅಲ್ಲೂ I I couldn't win the first place, but I was third.
Okay okay
I I became the reserve driver for World Rally Championship, but that was not enough for me. And ಇಂಡಿಯಾಗೆ ಬಂದೆ. ಅದೇ ವರ್ಷ ನನಗೆ Junior Indian National Rally Championship title ಬಂತು.
ಹ್ಮ್ ಹ್ಮ್
ಸೊ ಸದ್ಯಕ್ಕೆ ಇಷ್ಟು ಚಾಂಪಿಯನ್ಶಿಪ್ಸ್ನ ಗೆದ್ದಿದ್ದೀನಿ.
ಇಪ್ಪತ್ತೇಳು ವರ್ಷದಲ್ಲಿ ನಿಮ್ಮ ಸಾಧನೆ ದೊಡ್ಡದಿದೆ <laughs> ವುಮೆನ್ಸ್ ಆಗಿ.
<laughs> ನೋಡಿ,
ಓಕೆ, ಇವಾಗ ಸ್ಪೋರ್ಟ್ಸ್, ಮೋಟಾರ್ ಸ್ಪೋರ್ಟ್ಸ್ ಇರ್ಬೋದು, ಎಲ್ಲದಕ್ಕೂ ಸ್ಪಾನ್ಸರ್ ಬೇಕು.
ಕರೆಕ್ಟ್.
ಸೊ ನಿಮ್ಮನ್ನು ಯಾರು ಸ್ಪಾನ್ಸ್ ಅಂದರೆ ಹೇಗಿದೆ ನಿಮಗೆ ಸ್ಪಾನ್ಸರ್ ಮಾಡೋರು?
ಸೊ ಹೆಣ್ಮಕ್ಳು ಅಂತ ಅಂದಿದ ತಕ್ಷಣನೇ ಅವ್ರಿಗೆ ಡೆಡಿಕೇಶನ್ ಇರಲ್ಲ.
ಹಾಂ, ಹೌದು.
ಅವರು ತುಂಬಾ ಫಿಕಲ್ ಮೈಂಡೆಡ್ ಆಗಿರ್ತಾರೆ. ಅವ್ರಿಗೆ ಈ ಸತಿ ಒಂದು ಪ್ಯಾಷನ್ ಇದ್ರೆ ನೆಕ್ಸ್ಟ್ ಇನ್ನೊಂದು ಪ್ಯಾಷನ್ ಬರುತ್ತೆ ಅನ್ನೋ ಮೆಂಟಾಲಿಟಿ ಇರೋ ಪ್ರಪಂಚ ಇದು. ಬಟ್ ಈ ವರ್ಲ್ಡ್ ಅಲ್ಲಿ ನನ್ಗೆ ಸಪೋರ್ಟಿವ್ ಆಗಿ ಏನೇ ಮಾಡಿದ್ರು "We have the confidence that you will do it" ಅಂತ ಹೇಳಿ ನನ್ ಬೆನ್ನ ಹಿಂದೆ ನಿಂತ್ಕೊಂಡವರು ಸಿಡ್ವಿನ್ ಎನರ್ಜಿ ಇಂಜಿನಿಯರಿಂಗ್ ಅಂತ ಮತ್ತೆ M R F Tyres. So right from the start, ನನ್ನ ಕರಿಯರ್ ಸ್ಟಾರ್ಟ್ ಆದಾಗಿಂದ ಎಮ್ ಆರ್ ಎಫ್ ಟೈರ್ಸ್ ನನ್ನ ಜೊತೆ ಇದ್ರು ನನ್ನ ಫಸ್ಟ್ ರೇಸಿಂದ.
ಓಕೆ.
ಸೊ ಇಲ್ಲಿವರೆಗೂ ಅವ್ರು ಸಪೋರ್ಟಿವ್ ಆಗಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಇಂಥವ್ರು ಬಂದು ನಮ್ಮಂತ ಯಂಗ್ ಟ್ಯಾಲೆಂಟ್ಸ್ನ ನೋಡಿ ಸಪೋರ್ಟ್ ಮಾಡೋದು. ಇದರಿಂದಾನೇ ಟ್ಯಾಲೆಂಟ್ ಬೆಳೆಯೋದು ಖಂಡಿತ. ಅದಾದ್ಮೇಲೆ ಸಿಡ್ವಿನ್ ಎನರ್ಜಿ ಇಂಜಿನಿಯರಿಂಗ್ ಅವರು ಕೂಡ ಮಿಸ್ಟರ್ ಮೋಹನ್ ನಾಗರಾಜನ್ ಅಂತ ಇದ್ದಾರೆ, M D of the company. He is very supportive. He is a rally enthusiast, so he is supporting women in motor sports, and ನನ್ನೆಲ್ಲ ಟ್ಯಾಲೆಂಟ್ ನೋಡಿ, ಆಟ ನೋಡಿ, ಸರಿ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ ಇವಾಗ ನಾನು ಇಂಟರ್ನ್ಯಾಷನಲ್ ರ್ಯಾಲೀಸ್ಗೆ ಎಲ್ಲ.
hmm hmm ಹ್ಮ್ ಹ್ಮ್ ಇನ್ನು ನೆಕ್ಸ್ಟ್ ಏನಾದರೂ ರ್ಯಾಲಿ ಇದೆಯಾ? ಅಂದರೆ ರೀಸೆಂಟಾಗಿ ಏನಾದರೂ ರ್ಯಾಲಿ ಹೋಗ್ತಾ ಇದ್ದೀರಾ? ಪ್ರಿಪ್ರೇಷನ್ ನಡೀತಾ ಇದೆಯಾ?
Yes, so next month there's a very small event, hill climb ಅಂತ, ಬ್ಯಾಂಗ್ಳೂರಿಂದ ಏಯ್ಟಿ ಕಿಲೋಮೀಟರ್ಸ್.
okay ಓಕೆ
ಸೊ ಆ ರ್ಯಾಲಿ, ಆ ಈವೆಂಟ್ಗೆ ಪ್ರಿಪ್ರೇಷನ್ಸ್ ನಡೀತಿದೆ. ಆ್ಯಂಡ್ ಅದಾದ್ಮೇಲೆ ನನ್ನ ಸೀಸನ್ ಸ್ಟಾರ್ಟ್ ಆಗುತ್ತೆ ಏಪ್ರಿಲಲ್ಲಿ.
ಹ್ಮ್ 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 ಹ್ಮ್
ಸಿಕ್ಸ್ ರೌಂಡ್ಸ್ ಇರುತ್ತೆ across India.
Okay
So I am doing the Indian National Rally Championship. ಅಬ್ರಾಡಲ್ಲಿ, ಯುರೋಪಲ್ಲಿ ಮಾಡೋಣ ಅಂತ ಪ್ಲಾನ್ಸ್ ಇದೆ. I am still hunting for sponsors because ಯುರೋಪಲ್ಲಿ ಮಾಡೋದು ಖಂಡಿತ ಚಿಕ್ಕ ಚಿಕ್ಕ ಮಾತಲ್ಲ.
ಈಸಿ ಅಲ್ಲ.
ಸೊ ಸ್ಪಾನ್ಸರ್ಸ್ನ ಹುಡುಕ್ತಾ ಇದ್ದೀನಿ. So yeah, let's see, let's hope for the best.
ಏನು ನಿಮ್ಮದು ಡ್ರೀಮ್ ಇದೆ ಈ ಸ್ಪೋ ಮೋಟರ್ ಸ್ಪೋರ್ಟ್ಸಲ್ಲಿ? ಯಾವ ಥರ ಏನಾದರೂ ನಿಮಗೆ ಡ್ರೀಮ್ ಇದೆಯಾ, ಮುಂದೆ ಈ ಥರ ಅಚೀವ್ ಮಾಡಬೇಕು, ಈ ಥರ ಏನಾದರೂ ವಿಮೆನ್ಸ್ಗೆ ಅಂತಲೇ ಒಂದು ಏನಾದರೂ ಮೋಟರ್ ಸ್ಪೋರ್ಟ್ಸ್ ಆ ಥರ ಆರ್ಗನೈಸೇಷನ್ ಮಾಡಬೇಕು, ಆ ಥರ ಏನಾದರೂ ಡ್ರೀಮ್ ಇದೆಯಾ ನಿಮಗೆ? ಯಾವ ಥರ?
ಖಂಡಿತ. ಫಸ್ಟ್ ಥಿಂಗ್ is ನಾನು ಅಚೀವ್ ಮಾಡಬೇಕು. ಇಲ್ಲಿವರೆಗೂ ಯಾವುದೇ ಇಂಡಿಯನ್ women ವರ್ಲ್ಡ್ ರ್ಯಾಲಿ ಚಾಂಪಿಯನ್ಶಿಪ್ಗೆ ಹೋಗಿಲ್ಲ.
ಓಕೆ.
ಸೊ ನನ್ನ ಆಸೆ ಬಂದು ನಾನು ಅಲ್ಲಿ ಹೋಗ್ಬೇಕು. ಹೋಗ್ಬಿಟ್ಟು ಅಲ್ಲಿರೋ ಚಾಲೆಂಜಸ್ನ ತಿಳ್ಕೊಂಡು I want to win one day. That is my dream. ಅದಾದ್ಮೇಲೆ, ವಿನ್ ಆದ್ಮೇಲೆ, I want to start some federation here for women ಅಂತಾನೆ and start supporting them and show the world what women can do. So ಅದು ನನ್ನ ಡ್ರೀಮ್ ಆಗಿದೆ. ಪ್ಲಸ್ ನನ್ನಲ್ಲಿರೋ ಆ ಡ್ರೈವಿಂಗ್ ಟ್ಯಾಲೆಂಟ್ನ ಖಂಡಿತ ಬೇರೆಯವ್ರಿಗೆ ಸ್ಪಿಲ್ ಮಾಡಕ್ಕೆ ಇಷ್ಟಪಡ್ತೀನಿ.
So what I got from the sport, I want to give it to the people. So ಇಷ್ಟೆಲ್ಲ ಆಸೆ ಇದೆ.
ಪ್ರಿಪ್ರೇಷನ್ ಎಲ್ಲ ಹೇಗೆ ನಡೀತು? ಅಂದ್ರೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತಾ ಇರ್ತೀರಾ? ಆ, ಬೆಳಿಗ್ಗೆಯಿಂದ ಸಂಜೆ ತನಕ ಆ ಥರ ಬೆಳಿಗ್ಗೆ ಎದ್ದು ಬೇಗ ಏನಾದ್ರು ಪ್ರಾಕ್ಟೀಸ್ ಆ ಥರ ಏನಾದ್ರು ಮಾಡ್ತೀರಾ ನೀವು?
ಹೌದು, ಸೊ ನನ್ನ ಹತ್ರ ಸಿಮ್ಯುಲೇಟರ್ ಅಂತ ಇದೆ, ಅದನ್ನ ಪ್ರಿಪೇರ್ ಮಾಡ್ತಿದ್ದೀನಿ ಇವಾಗ, ರೆಡಿ ರೆಡಿ ಆಗ್ತಾ ಇದೆ.
ಹಾ ಹಾ
So I sit and do simulation for like two to three hours ಏನಾದರೂ. ಬಟ್ ಯೂಶುವಲ್ ರುಟೀನ್ ನಂದು ಜಿಮ್ಗೆ ಹೋಗ್ತೀನಿ, that's like mandatory.
Okay.
ಅದರಿಂದ ಬಂದಮೇಲೆ I will rest for a while and later I do my reflex training and mind coach ಇರುತ್ತೆ.
Hmm hmm hmm
ಆಮೇಲೆ I go to my physio just to make sure all my muscles and everything is intact and ready for the next day.
Fitness is very important for girls.
Yeah, it is definitely very important.
Yeah. Hmm
ನನ್ಗೆ ಅರ್ಥ ಆಗ್ಲಿಲ್ಲ, ಬಟ್ ಹೋಗ್ತಾ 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 ಅರ್ಥ ಆಯ್ತು. Fitness is very important, that's like your routine.
hmm
ಅದಾದ್ಮೇಲೆ ಆನ್ ಬೋರ್ಡ್ videos ನೋಡ್ತಾ ಇರ್ತೀನಿ. I have registered for this rally T V dot com.
okay.
ಅಲ್ಲಿ ಡಬ್ಲ್ಯೂ ಆರ್ ಸಿಲಿ ರ್ಯಾಲೀಸ್ ನಡೆಯೋದ್ನೆಲ್ಲ ಆನ್ ಬೋರ್ಡ್ಸ್ ಆಗ್ತಿರ್ತಾರೆ. So they're they're all faster cars, they're all factory built.
Hmm
So ತುಂಬಾ ಕಲಿಯೋದಿರುತ್ತೆ. ಆನ್ ಬೋರ್ಡ್ಸ್ ನೋಡ್ಕೊಂಡು ನಾನು ನೋಟ್ಸ್ ಏನಾದರೂ ಮಾಡ್ಕೋತಾ ಇರ್ತೀನಿ. ಮತ್ತೆ ಫ್ರೀ ಇದ್ದಾಗ ನಾನು ಹಳೆ ರ್ಯಾಲೀಸ್ದು ಆನ್ ಬೋರ್ಡ್ ತಗೊಂಡು ನಾನು ಏನೇನು ಮಿಸ್ಟೇಕ್ಸ್ ಮಾಡಿದೆ ಅದನ್ನೆಲ್ಲ ಪಾಯಿಂಟ್ ಔಟ್ ಮಾಡ್ಕೊಂಡು ಕರೆಕ್ಷನ್ ಮಾಡ್ಕೋತಾ ಇರ್ತೀನಿ.
ಮಹಿಳೆ ಅಂತ ಹೇಳಿದ್ಮೇಲೆ ಒಂದು ಚಾಲೆಂಜ್ ಆಗಿ ಏನನ್ನ ನಾವು ಈ ಮೋಟರ್ ಸ್ಪೋರ್ಟ್ಸ್ ಅಲ್ಲಿ ಯಾವ್ದನ್ನ ಚಾಲೆಂಜ್ ಆಗಿ ತಗೋಬೇಕು, ಯಾವ ರೀತಿ ಅಂದ್ರೆ ಆ ಜಾಸ್ತಿಯಾಗಿ ನಾವು ಯಾವ್ದಕ್ಕೆ ಫೋಕಸ್ ಮಾಡ್ಬೇಕು? ಈಗ ಮೇಲ್ ಮತ್ತೆ ಫಿಮೇಲ್ಗೆ ತುಂಬಾ ಡಿಫ್ರೆನ್ಸ್ ಇರುತ್ತೆ.
Correct
ಈಗ ಫಿಟ್ನೆಸ್ ಇರ್ಬೋದು, ಫುಡ್ ಇರ್ಬೋದು, ಯಾವ ರೀತಿಯಲ್ಲಿ ನಾವು ಪ್ರಿಪ್ರೇಷನ್ ಮಾಡ್ಬೇಕು? ಈಗ ನನಗೆ ಸ್ಪೋರ್ಟ್ಸ್ ಮೋಟರ್ ಸ್ಪೋರ್ಟ್ಸ್ ರೈಡರ್ ಆಗ್ಬೇಕು ಅಂತ ಅನ್ಸಿದ್ರೆ ಯಾವ ರೀತಿ ನಾನು ಪ್ರಿಪ್ರೇಷನ್ ಮಾಡ್ಬೇಕು, ಸೆಲ್ಫ್ ಪ್ರಿಪ್ರೇಷನ್ ಯಾವ ರೀತಿ ಇರಬೇಕು?
correct ಫಸ್ಟ್ ಥಿಂಗ್ is ನಿಮ್ಮ ಮೇಲೆ ಆ ಕಾನ್ಫಿಡೆನ್ಸ್ ಇರಬೇಕು ಖಂಡಿತ. ಸೊ ಆ ಕಾನ್ಫಿಡೆನ್ಸ್ ಇದ್ದು ಫಿಟ್ನೆಸ್ ಕಡೆ ಒಂದ್ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಫಿಟ್ನೆಸ್ನ ಈಕ್ವಲೈಸ್ ಮಾಡ್ಕೊಂಡ್ರೆ, then driving ಅಲ್ಲಿ ಒಂದ್ ಎರಡ್ ಮೂರ್ ಸ್ಮಾಲ್ ಇವೆಂಟ್ಸ್ ಬಂದು ಓಡಿಸಿ, ಆಮೇಲೆ ಹೆಂಗೆ ಇದೆ ಅಂತ ಇದ್ ಮಾಡ್ಕೊಂಡು, there are many rally schools, so training ತಗೊಂಡು seat time is everything.
Okay.
So ನಿಮ್ಗೆ ಎಷ್ಟು ಸೀಟ್ ಟೈಮ್ ಸಿಗುತ್ತೋ ಅಷ್ಟೇ ಒಳ್ಳೇದು. ಸೊ ಡ್ರೈವ್ ಮಾಡ್ತಾ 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 ಇಂಪ್ರೂವ್ ಮಾಡ್ಕೋಬೇಕು. ಒಂದು ಕೋಚ್ ಇಲ್ಲ ಮೆಂಟರ್ ಅಂತ ಇಟ್ಕೋಬೇಕು. ಅವ್ರು ನಿಮ್ಮನ್ನ ಗೈಡ್ ಮಾಡ್ತಾ ಇದ್ರೆ ನೀವು ಆ ಹಠ ಬಿಡ್ದಲೆ ಆ ಕಾನ್ಸಂಟ್ರೇಟ್ ಮಾಡಿ ಕನ್ಸಿಸ್ಟೆಂಟ್ ಆಗಿ ಆ ಪ್ರೋಸೆಸ್ ಅಲ್ಲಿ ಇದ್ರೆ, then I think everything is achievable.
ಯಾವ್ದಕ್ಕೂ ಹಠ ಬೇಕು.
ನಿಜ, ಖಂಡಿತ
ಓಕೆ ಓಕೆ Pragathi Gowda ಅವರೇ, ಇವತ್ತು womens day, international women's day. ಇವತ್ತು ಎಲ್ಲಾ ಕಡೆಯಲ್ಲಿ ಮಹಿಳೆಯರಿದ್ದಾರೆ, ಎಲ್ಲಾ ಕಡೆ ಸಾಧನೆ ಮಾಡ್ತಾ ಇದ್ದಾರೆ. ಆದ್ರೂ ಕೆಲವೊಂದು ಕಡೆ ಆ ಮಹಿಳೆ ಪುರುಷ ಅಂತ ಒಂದು ಬರುತ್ತೆ.
ನಿಜ.
ಕೆಲವೊಂದು ವಿಷಯಗಳಲ್ಲೆಲ್ಲ ಎಷ್ಟು ನಾವು ಮುಂದುವರಿದ್ರು ಕೂಡ ಅದೊಂದು ಇದ್ದೇ ಇರುತ್ತೆ, ಅವಳು ಹುಡುಗಿ ಮಾಡೋಕ್ಕಾಗಲ್ಲ ಆತರ. ಅಂತವರಿಗೆ, ಅಂತ ಮಹಿಳೆಯರು ಯಾರಿಗೆ ಹಿಂಜರಿಕೆ ಇರುತ್ತೆ ಅಂತವರಿಗೆ ನೀವೊಬ್ರು ಆ ಮೋಟಾರ್ ಸ್ಪೋರ್ಟ್ಸ್ women ಆಗಿ ಏನ್ ಹೇಳ್ತೀರಾ?
To all the women out there, ಹಠ ಬಿಡಬೇಡಿ, ಯಾರೇನೇ ಅಂದ್ರು ತಲೆ ಕೆಡ್ಸ್ಕೋಬೇಡಿ. ನಿಮ್ ಡ್ರೀಮ್ ಏನಿದೆ ಅದನ್ನ ಅಚೀವ್ ಮಾಡಿ, ನಿಮ್ ವೇ ಅಲ್ಲೇ ಅಚೀವ್ ಮಾಡಿ. ರೈಟ್ ಆರ್ ರಾಂಗ್ ಅದನ್ನ ದೇವ್ರಿಗೆ ಬಿಡಿ. ಆ, ಏನೇ ಬಂದ್ರು don't lose your focus. ಇದೊಂದು ಹೇಳಕ್ ಇಷ್ಟಪಡ್ತೀನಿ. So happy Women's Day to all the wonderful and powerful women out there.
So ಇದಿಷ್ಟು Pragathi Gowda ಅವರ ಅಚೀವ್ಮೆಂಟ್ಸ್. ಹದಿಮೂರನೇ ವರ್ಷಕ್ಕೆ ಅವರು ಮೋಟಾರ್ ಬೈಕ್ ಅನ್ನ ಓಡಿಸೋಕೆ ಸ್ಟಾರ್ಟ್ ಮಾಡಿ ಇವತ್ತು ಕಾರ್ ರೇಸ್ ರ್ಯಾಲಿ ತನಕ ಅಚೀವ್ ಮಾಡ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಆಗಿ ಪಾರ್ಟ್ ಇಂಟರ್ನ್ಯಾಷನಲ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನ್ಯಾಷನಲಿ ತುಂಬಾ ಚಾಂಪಿಯನ್ ಟ್ರೋಫಿಗಳನ್ನ ಅವರು ಗೆದ್ಕೊಂಡಿದ್ದಾರೆ. ಇಂಟರ್ನ್ಯಾಷನಲಿ ಕೂಡ ಟ್ರೋಫಿಗಳನ್ನ ಗೆದ್ದಿದ್ದಾರೆ ಅವರು. ಅವರ ಸಾಧನೆ ಇನ್ನಷ್ಟು ಮಹಿಳೆಯರಿಗೆ ಸ್ಫೂರ್ತಿ ಆಗ್ಲಿ ಆಗಿರ್ಲಿ. ಎಕ್ಸ್ಪೆಷಲಿ ಸ್ಪೋರ್ಟ್ಸ್ ಅಲ್ಲಿ ಇರುವಂತಹ ಮಹಿಳೆಯರು ಇವರನ್ನ ನೋಡಿ ಸ್ಫೂರ್ತಿ ಪಡ್ಬೇ ಪಡ್ಕೋಬೇಕು. ಪ್ರಗತಿ ಅಂತ ಅವರ ಹೆಸರಲ್ಲೇ ಪ್ರಗತಿ ಅಂತ ಇದೆ. ಸೊ ಹಾಗಾಗಿ Pragathi Gowda ಅವರ ಪ್ರಗತಿ ಸದಾ ಮೇಲಕ್ಕೆ ಹೋಗ್ತಾ ಇರ್ಲಿ. ಅವ್ರು ಇನ್ನಷ್ಟು ಸಾಧನೆಗಳನ್ನು ಮಾಡಿ ನಮ್ಮ ದೇಶಕ್ಕೆ ಹೆಸರು ತರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
Thank you.
Thank you Pragathi.
<laughs> Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.